ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಯಾರೆಲ್ಲ ಮೊದಲ ಬಾರಿಗೆ Babbajji info YouTube channel ನೋಡ್ತಿದ್ರೆ ಎಲ್ರಿಗೂ ಸ್ವಾಗತವನ್ನು ಬಯಸ್ತೇನೆ. ಅದರಲ್ಲೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತೇಳಿ ವಿನಂತಿ ಮಾಡ್ಕೊಳ್ತಾ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಏನಂತಂದರೆ ನಮ್ಮ ಶಾಲಾ ಶಿಕ್ಷಕರಿಗೆ 1ರಿಂದ 10ನೇ ತರಗತಿಗೆ ಬೋಧನೆ ಮಾಡುವಂಥ ಶಿಕ್ಷಕರಿಗೆ ಇತ್ತೀಚೆಗೆ ತಾನೇ ಏನು 16ನೇ ತಾರೀಕು ಒಂದು ಸುತ್ತೋಲೆ ಬಂದಿರತಕ್ಕಂಥದ್ದು DSERT ಕಡೆಯಿಂದ ನೀವು ಗಮನಿಸ್ತಾ ಇರ್ಬೋದು. ಇಲ್ಲಿ 16/7/25ರಂದು ಒಂದು ಸುತ್ತೋಲೆ ಬಂದಿತ್ತು. ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಸಂಸ್ಥೆ DSERT ಅಲ್ಲ, ಇದರಿಂದ ಬಂದಿತ್ತು. ಏನಪ್ಪ ಸುತ್ತೋಲೆ ಅಂತಂದರೆ, ಈ ವರ್ಷ 2025-26ನೇ ಸಾಲಿನಲ್ಲಿ ನೋಡ್ತಾ ಇದ್ದೀರಿ ಇಲ್ಲಿ ಆದೇಶ. 2025-26ನೇ ಸಾಲಿಗೆ ಸಂಬಂಧಪಟ್ಟಂತೆ ಅಂದರೆ ಈ ವರ್ಷ ನಮ್ಮ ರಾಜ್ಯ ಪಠ್ಯಕ್ರಮ ಶಾಲೆಗಳಿಗೆ 1ರಿಂದ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಒಂದು ವಿಶೇಷವಾದಂಥ ಈ ಸಾರಿ ಒಂದು ಏನು ಒಂದು ಯೋಜನೆ ಬಂದಿದೆ. ಏನಂತ ಅಂದರೆ ಪಾಠ ಆಧಾರಿತ ಮೌಲ್ಯಾಂಕನ ಪ್ರಶ್ನೆ ಕೋಟಿಯನ್ನು ಸಿದ್ಧಪಡಿಸಿದ್ದಾರೆ. ಈ ವಿಚಾರವನ್ನು ಮಕ್ಕಳಲ್ಲಿ ಕಲಿಕಾ ಪ್ರಗತಿಯನ್ನು ಸಾಧಿಸಬೇಕಂತೇಳಿ DSERT ಅವರು ರಾಜ್ಯದ ಶಿಕ್ಷಕರಿಗೆ ಒಂದು ಸುತ್ತೋಲೆಯನ್ನು ಹೊರಡಿಸತಕ್ಕಂಥದ್ದನ್ನು ಗಮನಿಸ್ತಾ ಇದ್ದೀವಿ. ಏನಿದು ಪಾಠ ಆಧಾರಿತ ಮೌಲ್ಯಾಂಕನ ಪ್ರಶ್ನೆ ಕೋಟಿ ಅಂತಕ್ಕಂಥದ್ದು ಭಾಳ ಜನರಿಗೆ ಇನ್ನೂ ಮಾಹಿತಿ ಇರಲಿಕ್ಕಿಲ್ಲ, ಕೆಲವರು ಮಾಹಿತಿಯನ್ನು ಪಡ್ಕೊಂಡಿರ್ಬೋದು. ಇದ್ರ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಳ್ತಾ ಹೋಗೋಣ. ಈಗ ಇದನ್ನು ಶಾರ್ಟಾಗಿ LBA ಅಂತ ಹೇಳ್ತಾರೆ. LBA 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 ಅಂದರೆ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಅಂತ ನೋಡೋಣ. ಈಗ ಈ ವರ್ಷ 2025-26ನೇ ಸಾಲಿಗೆ ಸಂಬಂಧಪಟ್ಟಂತೆ ಇತ್ತೀಚೆಗೆ ನಾವು ಗಮನಿಸಿರ್ಬೋದು ಸ್ನೇಹಿತರೆ, ಏನು SLCಯಲ್ಲಿ ಮಕ್ಕಳ ಫಲಿತಾಂಶ ಕಡಿಮೆ ಬಂದಿತ್ತು ಅನ್ನೋ ಕಾರಣಕ್ಕಾಗಿ ನಮ್ಮ ರಾಜ್ಯ ಶಿಕ್ಷಣ ಸಂಶೋಧನೆ ತರಬೇತಿ ಸಂಸ್ಥೆ DSERT ಅವರು ಸಾಕಷ್ಟು ಪ್ರಯೋಗಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು, ಮತ್ತು ನಮ್ಮ ಇಲಾಖೆ ಕೂಡ ಅದಕ್ಕೆ ಹೊರತಾಗಿಲ್ಲ. ಹಾಗಾಗಿ ಇದು ಅದರ ಪೂರ್ವ ಭಾಗವಾಗಿಯೇ LBA ಏನಂತಂದರೆ ಮಕ್ಕಳಿಗೆ ಪಾಠ ಮಾಡಿದ ಮೇಲೆ ಹಿಂದೆ ಎಲ್ಲ ನಾವು ನೀವೆಲ್ಲ ಕಲಿತಾಗ ನೋಡಿದ್ವಿ, ನಾವು ಘಟಕ ಪರೀಕ್ಷೆ ಅಂತ ಗಮನಿಸಿದ್ವಲ್ವಾ. ಪಾಠ ಆದಮೇಲೆ ಒಂದು ಘಟಕ ಪರೀಕ್ಷೆಯನ್ನು ನಮಗೆ ಶಿಕ್ಷಕರು ಮಾಡ್ತಿದ್ರು ಹಿಂದೆ ಕೂಡ, ನಾವು ಕೂಡ ಮಾಡಿದ್ದೀವಿ. ಅದೇ ಮಾದರಿಯಲ್ಲಿ ಈಗ ಮತ್ತೆ ಬಂದಿರತಕ್ಕಂಥದ್ದು ಏನು FA 1 FA 2, ನಾವು ಎರಡು ಪಾಠ ಆದಮೇಲೆ FA 1 FA 2 FA 3 FA 4 ಮಾಡ್ತಿದ್ವಲ್ಲ, ಅದು ಬಟ್ ಅದ್ರ ಪರವಾಗಿ ಅದ್ರ ಜೊತೆಗೆ ಒಂದು ಪಾಠ ಆದಮೇಲೆ ಒಂದು ಟೆಸ್ಟನ್ನು ಮಾಡ್ತಕ್ಕಂಥದ್ದು, ಏನು ಯೂನಿಟ್ ಟೆಸ್ಟ್ ಅಂತಿದ್ವಲ್ಲ ಅದನ್ನೇ LBA ಅಂತ ಕರಿತಕ್ಕಂಥದ್ದು. ಪಾಠ ಆಧಾರಿತ ಮೌಲ್ಯಾಂಕನದ ಉದ್ದೇಶಗಳನ್ನು ನಾವು ಇಲ್ಲಿ ಗಮನಿಸ್ತಾ ಇದ್ದೀವಿ. ನೋಡೋಣ ಒಂದೊಂದಾಗಿ ಯಾವ ಕಾರಣಕ್ಕಾಗಿ ಈ LBA ಉದ್ದೇಶವನ್ನು ಹೊಂದಿದೆ ಇರ್ತಕ್ಕಂಥದ್ದು ಮತ್ತು ಪಾಠ ಆಧಾರಿತ ಮೌಲ್ಯಾಂಕನವನ್ನು ಯಾಕೆ ಜಾರಿಗೆ ತಂದಿರತಕ್ಕಂಥದ್ದನ್ನು ನಾವೀಗ ಗಮನಿಸೋಣ. ಮೊದಲನೇ ಪಾಯಿಂಟ್ ನೋಡಿ, ವಿದ್ಯಾರ್ಥಿಗಳ ಕಲಿಕೆಯನ್ನು ಸುಧಾರಿಸಲು ಹಾಗೂ ಪ್ರತಿ ಪಾಠದ ನಂತರ ಮಗುವಿನ ಕಲಿಕೆಯನ್ನು ದೃಢೀಕರಿಸಿಕೊಳ್ಳುವುದು, ನಂತರ ವಿದ್ಯಾರ್ಥಿಗಳ ಪರೀಕ್ಷಾ ಒತ್ತಡವನ್ನು ಕಡಿಮೆ ಮಾಡೋದು, ಮಕ್ಕಳ ಪ್ರಗತಿಯನ್ನು ಗುರುತಿಸಲು ಪರೀಕ್ಷಾ ಅವಲಂಬನೆಯನ್ನು ಕಡಿಮೆ ಮಾಡಿ ಕಲಿಕಾ ಸಾಮರ್ಥ್ಯ ಹೆಚ್ಚಿಸೋದು. ಒಟ್ಟಾರೆಯಾಗಿ ಇಲ್ಲಿ ಸ್ನೇಹಿತರೆ ನಾವು ಎಲ್ಲಿ ಗಮನಿಸಿದೆ ಅಂತಂದರೆ, ಮಕ್ಕಳಲ್ಲಿ ಪ್ರತಿ ಪಾಠ ಆದ ನಂತರ ಮಕ್ಕಳ ಕಲಿಕೆಯನ್ನು ದೃಢೀಕರಿಸ್ತಕ್ಕಂಥ ಉದ್ದೇಶಕ್ಕಾಗಿ ಇದನ್ನು ಮಾಡ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಿದ್ದೀವಿ. ಈ ಥರ ಎಲ್ಲ ಉದ್ದೇಶಗಳನ್ನು ಇಲ್ಲಿ ಪಟ್ಟಿ ಮಾಡಿದಿರ್ತಕ್ಕಂಥದ್ದು. ಇದನ್ನು ನಾವು ಪೋಷಕರಿಗೆ ಪ್ರಚಾರ ಮಾಡಬೇಕಾಗಿ ತಿಳಿಸ್ತಾ ಇದ್ದಾರೆ. ಮತ್ತು ವಿದ್ಯಾರ್ಥಿಗಳ ಕಲಿಕೆಯನ್ನು ನಿರಂತರವಾಗಿ ಮೇಲ್ವಿಚಾರಣೆ ಮಾಡ್ತಕ್ಕಂಥದ್ದು ಮತ್ತು ಶಿಕ್ಷಕರ ಮೌಲ್ಯಮಾಪನ ಸಾಮರ್ಥ್ಯವನ್ನು ಹೆಚ್ಚಿಸ್ತಕ್ಕಂಥದ್ದು, ಎಲ್ಲ ಉದ್ದೇಶಗಳನ್ನು ಹೊಂದಿರತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದಾಗಿದೆ ಸ್ನೇಹಿತರೆ. ಹಾಗೆಯೇ ಎರಡನೇದು ಏನಪ್ಪ ಅಂತಂದರೆ, ಪಾಠ ಆಧಾರಿತ ಮೌಲ್ಯಾಂಕನದ ಪ್ರಶ್ನೆ ಕೋಠಿ ಸ್ವರೂಪ ಮತ್ತು ಅವುಗಳನ್ನು ಯಾವ ರೀತಿಯಲ್ಲಿ ಬಳಸಬೇಕು ಅಂತ ಹೇಳ್ತಿದ್ದಾರೆ. ಇಲ್ಲಿ ಕ್ವಶನ್ ಬ್ಯಾಂಕ್ ಮಾಡಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಈ ಕ್ವಶನ್ ಬ್ಯಾಂಕು ಎಲ್ಲಿ ಸಿಗುತ್ತೆ ಏನು ಅಂತಕ್ಕಂಥದ್ದನ್ನು ಕೂಡ ನಾವು ನೋಡ್ಬೋದು. DSERTಯ ವೆಬ್ಸೈಟಲ್ಲಿ ಇದನ್ನು ಪ್ರಶ್ನೆ ಕೋಟಿಯನ್ನು ಪ್ರಕಟ ಮಾಡಿದ್ದಾರೆ. ನಾವೆಲ್ಲ ಅಲ್ಲಿ ಪ್ರಶ್ನೆ ಕೋಟಿಗಳನ್ನು ನಾವು ನೋಡ್ಬೋದಾಗಿದೆ ಪ್ರತಿ ವಿಷಯವಾರು. ಇಲ್ಲಿ ಯಾವ ರೀತಿ ಸ್ವರೂಪ ಇದೆ ಅಂತಕ್ಕಂಥದ್ದನ್ನು ಕೂಡ ಹೇಳ್ತಿದೆ. ಪ್ರತಿ ಪಾಠದ ಪಠ್ಯ, ವಿಷಯ, ಕಲಿವಿನ ಫಲ, ಕಲಿಕಾಂಶಗಳನ್ನು ಮ್ಯಾಪ್ ಮಾಡಿಕೊಂಡು ಉದ್ದಿಷ್ಟಗಳು, ಪ್ರಶ್ನೆ ಸ್ವರೂಪ ಹಾಗೂ ಕಠಿಣ ಮಟ್ಟಕ್ಕೆ ಅನುಗುಣವಾಗಿ ಪ್ರಶ್ನೆಗಳನ್ನು ಸಿದ್ಧಪಡಿಸಿದೆ. ಈಗಾಗಲೇ ಇಲ್ಲಿ ನಾವೇನು ಶಿಕ್ಷಕರಿಗೆ ಏನೊಂದು ಅನುಕೂಲ ಮಾಡಿರ್ತಕ್ಕಂಥದ್ದು, ಶಿಕ್ಷಕರೇನೇ ಇಲ್ಲಿ ಕ್ವಶನ್ ಪೇಪರ್ ರೆಡಿ ಮಾಡಬೇಕಾಗಿಲ್ಲ, ಆಲ್ರೆಡಿ ಎಲ್ಲವನ್ನು ಸಿದ್ಧಪಡಿಸಿದ್ದಾರೆ. ಅದನ್ನು ನಾವು ನೋಡಿಕೊಂಡು ಮಕ್ಕಳಿಗೆ ಯಾವುದು ಸೂಟಬಲ್ ಆಗುತ್ತೆ ಅದನ್ನು ನಾವು ಮಕ್ಕಳಿಗೆ ಸೂಟಬಲ್ ಆಗಿರ್ತಕ್ಕಂಥ ಪ್ರಶ್ನೆಗಳ ಪತ್ರಿಕೆಗಳನ್ನು ಪ್ರತಿಯೊಂದು ಪಾಠವಾರು ಮಾಡಿದ್ದಾರೆ. ಅದನ್ನು ಮುಂದೆ ನೋಡೋಣ ನಾವು. ಮಕ್ಕಳಿಗೆ ವ್ಯವಸ್ಥೆ ಮಾಡ್ತಕ್ಕಂಥದ್ದು ಶಿಕ್ಷಕರ ಜವಾಬ್ದಾರಿಯಾಗಿದೆ ಸ್ನೇಹಿತರೆ. ಅದೇ ರೀತಿಯಲ್ಲಿ ಯಾವ್ಯಾವ ಸ್ವರೂಪ ಇದೆ ಇರ್ತಕ್ಕಂಥದ್ದು ಇಲ್ಲಿ ಹೇಳಿದರೆ, SLCಯಲ್ಲಿ ಪ್ರಶ್ನೆ ಪತ್ರಿಕೆ ಮಾದರಿ ಇತ್ತಲ್ಲ, ಅದೇ ಮಾದರಿಯಲ್ಲಿ ಕೊಡಲಾಗಿದೆ ಅಂತಕ್ಕಂಥದ್ದನ್ನು ಇಲ್ಲಿ ಉಲ್ಲೇಖ ಮಾಡ್ತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ. ಮುಂದುವರೆದು ಇಲ್ಲೇನು ಹೇಳ್ತಾರೆ, FA1, FA2, FA3, FA4, SA1, CC ಚಟುವಟಿಕೆಗಳು, ಆಂತರಿಕ ಮೌಲ್ಯಮಾಪನ, ಮಾದರಿ ಪ್ರಶ್ನೆ ಪತ್ರಿಕೆಗಳು, ಪೂರ್ವಸಿದ್ಧ ಪರೀಕ್ಷೆಗಳು, ವಾರ್ಷಿಕ ಪರೀಕ್ಷೆ ಇದೆಯಲ್ಲ, ಆ ರೀತಿಯಲ್ಲಿ ಈ ಪ್ರಶ್ನೆ ಪತ್ರಿಕೆಗಳನ್ನು ನಾವು ಬಳಸ್ಕೊಳ್ಬೋದಾಗಿದೆ ಅಂತ ಕೂಡ ನೀವು ಹೇಳ್ತಾ ಇದ್ದಾರೆ. FA1, FA2 ಕೂಡ ನಾವು ಇವನ್ನೇ FA3, FA4 ಕೂಡ ಇವನ್ನ ಬಳಸ್ಕೋಬೋದಾಗಿದೆ ಅಂತಕ್ಕಂಥದ್ದನ್ನು ಮಾಹಿತಿ ಕೊಡ್ತಾ ಇದ್ದಾರೆ. ಜೊತೆಗೆ 1ರಿಂದ 5ನೇ ತರಗತಿ ಎಲ್ಲ ರೀತಿಯ ವಸ್ತುನಿಷ್ಠ ಪ್ರಶ್ನೆಗಳು, ವಿವರಣಾತ್ಮಕ ಪ್ರಶ್ನೆಗಳನ್ನು ಒಳಗೊಂಡು 25 ಅಂಕಗಳಿಗೆ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿ ಪಾಠ ಆಧಾರಿತ ಮೌಲ್ಯಾಂಕನ ಮಾಡ್ತಕ್ಕಂಥದ್ದು. ಒಟ್ಟಾರೆಯಾಗಿ ನಮಗೆ ಇಲ್ಲಿ ಏನಪ್ಪ ಅಂದ್ರೆ, ನಾವು ಕೆಲವ್ರಿಗೆ ಗೊತ್ತಿತ್ತು 10 ಮಾರ್ಕ್ಸಿನ ಅಂತ ಅಂದ್ಕೊಂಡಿದ್ರು, 25 ಅಂಕಗಳಿಗೆ ನಾವು ಈ ಟೆಸ್ಟನ್ನು ಮಾಡಬೇಕಾಗಿದೆ, LBA ಟೆಸ್ಟನ್ನು. ಹಾಗಾಗಿ ಇವುಗಳ ಬಗ್ಗೆ ನಾವು ತಿಳ್ಕೊಂಡಿರ್ಬೇಕಾಗುತ್ತೆ. 20 ಅಂಕಗಳಿಗೆ ಇಲ್ಲಿ ರಿಟರ್ನ್ ಇರುತ್ತೆ. ಇನ್ನು 5 ಮರುಸಿಂಚನ ಪ್ರಶ್ನೆಗಳನ್ನು ಆಯ್ಕೆ ಮಾಡಿ ಒಟ್ಟು 25 ಅಂಕಗಳಿಗೆ ನಾವು ಪರೀಕ್ಷೆಯನ್ನು ಟೆಸ್ಟನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ, ಪ್ರತಿ ಪಾಠಕ್ಕೆ ಅನುಗುಣವಾಗಿ. ಇದೆಲ್ಲ ಟೆಸ್ಟ್ ಮಾಡಿದ ಮೇಲೆ ಆಮೇಲೆ ಏನು ಮಾಡೋಕಪ್ಪ ಅಂದರೆ, ಸ್ಯಾಟ್ಸಲ್ಲಿ ನಾವು ಇದನ್ನು ಎಂಟ್ರಿ ಮಾಡಬೇಕಾಗುತ್ತೆ ಈ ಮಾರ್ಕ್ಸನ್ನು. ಅದಕ್ಕೋಸ್ಕರ ಈ ಸ್ಯಾಟ್ಸ್ ಬಗ್ಗೆ ಇವತ್ತು ಏನು ಒಂದು ಯೂಟ್ಯೂಬ್ ಲೈವ್ ಕೂಡ ಮಾಡಿದರು, ಅದ್ರ ಬಗ್ಗೆ ಅಲ್ಲಿ ಮಾರ್ಗದರ್ಶನ ಮಾಡಲಾಗಿದೆ ಆಲ್ರೆಡಿ. ಅದನ್ನು ನಾವು ಮುಂದೆ ತಿಳ್ಕೊಳ್ಳೋಣ ಖಂಡಿತ. ಇದರಿಂದ ಏನು ಗೊತ್ತಾಗುತ್ತಪ್ಪ ಅಂದರೆ, ನಮಗೆ ಅವರೇಜ್ ಸ್ಟೂಡೆಂಟ್ಸ್ ಯಾರು, ಬಿಲೋ ಅವರೇಜ್ ಯಾರು ಮತ್ತು ಎಬೋ ಅವರೇಜ್ ಯಾರು ಇರ್ತಕ್ಕಂಥ ವಿದ್ಯಾರ್ಥಿಗಳನ್ನು ನಾವಿಲ್ಲಿ ತಿಳ್ಕೊಬೇಕಾಗುತ್ತೆ. ಇದನ್ನು ಕೂಡ ನಾವು ಗುರುಸ್ಕೊಂಡು ವಿದ್ಯಾರ್ಥಿಗಳ ಕಲಿಕೆಯನ್ನು ಖಾತ್ರಿಪಡಿಸ್ಕೊಳ್ಬೇಕು ಅಂತಕ್ಕಂಥದ್ದು ಹೇಳ್ತಿದ್ದಾರೆ.
ಹಾಗೂ ಇದನ್ನು ಎಲ್ಲ ತರಗತಿ ಎಲ್ಲ ವಿದ್ಯಾರ್ಥಿಗಳು ಕಲಿಕಾ ಪ್ರಗತಿಯನ್ನು ಸಾಧಿಸುವುದನ್ನು ನಿರಂತರವಾಗಿ ಅನುಪಾಲನೆ ಮಾಡ್ತಕ್ಕಂಥದ್ದು. ಇಲ್ಲಿ ನಾವು ಈ ಒಂದು ವ್ಯವಸ್ಥೆಯನ್ನು ಮಾಡ್ಕೋಬೇಕಾಗಿದೆ. ಇದರಲ್ಲಿ ಅವರೇಜ್ ಸ್ಟೂಡೆಂಟ್ಸ್ ಯಾರು, ಬಿಲೋ ಅವರೇಜ್ ಯಾರು ಮತ್ತು ಎಬೋ ಅವರೇಜ್ ಯಾವ ವಿದ್ಯಾರ್ಥಿಗಳನ್ನು ನಾವು ಪಟ್ಟಿ ಮಾಡ್ಕೋಬೇಕಾಗುತ್ತೆ. ಜೊತೆಗೆ ಇಲ್ಲಿ ಏನು ಹೇಳ್ತಿದ್ದಾರಪ್ಪ ಅಂದರೆ, ಇಲ್ಲಿ ಮೂರನೇದ ಪಾಯಿಂಟು LBA ಅನುಷ್ಠಾನ ಬಗ್ಗೆ, LBA ಅನುಷ್ಠಾನದ ಮೇಲ್ವಿಚಾರಣೆ ಅಂತಕ್ಕಂಥದ್ದು ಮುಖ್ಯ ಗುರುಗಳ ಯಾವ ರೀತಿಯಲ್ಲಿ ಏನು ಜವಾಬ್ದಾರಿಯನ್ನು ನಿರ್ವಹಿಸಬೇಕು ಮತ್ತು CRP BRPಗಳಾಗಿರ್ಬೋದು, ಇವೆಲ್ಲ ಏನೇನು ಮಾಡಬೇಕಂತಕ್ಕಂಥದ್ದನ್ನು ಇಲ್ಲಿ ತಿಳಿಸಿದ್ದಾರೆ ಸ್ನೇಹಿತರೆ. ಇದನ್ನು ನಾವು ತಿಳ್ಕೊಬೋದಾಗಿದೆ. ಮುಂದೆ ನೋಡೋಣ. ಅದೇ ರೀತಿ ಇಲ್ಲಿ ಹೇಳ್ತಿದ್ದಾರೆ ತಾಲೂಕು ಹಂತದಲ್ಲಿ ಅಧಿಕಾರಿಗಳು ಯಾವ ರೀತಿಯಲ್ಲಿ ಏನು ಜವಾಬ್ದಾರಿ ಇದೆ ಅಂತಕ್ಕಂಥದ್ದನ್ನು. ಇದನ್ನು ನಾವು ಶಿಕ್ಷಕರಿಗೆ ಏನು ಬೇಡ, ಜಸ್ಟ್ ತಿಳ್ಕೊಂಡ್ರೆ ಸಾಕಾಗುತ್ತೆ, ಓದ್ಬೋದು ಇದನ್ನ. ಅದೇ ರೀತಿ ಇಲ್ಲಿ ಐದನೇದು ಜಿಲ್ಲಾ ಹಂತದ ಅಧಿಕಾರಿಗಳ ಪಟ್ಟಿಯನ್ನು ತಿಳಿಸಿದೆ. ಇದನ್ನು ಯಾವ ರೀತಿ ಮೇಲ್ವಿಚಾರಣೆ ಮಾಡ್ಬೇಕಂಥದ್ದು LBA ವಿಚಾರವನ್ನು. ಇದ್ರ ಬಗ್ಗೆ ನಾವು ಸ್ನೇಹಿತರೆ ಈಗ ಎಲ್ಲಿವರೆಗೂ ಗಮನಿಸಿದ್ದೀವಿ. LBA ಅಂತಂದರೆ ನಮಗೆ ತಿಳ್ಕೊಂತ ಬಂದಿರೋದೇನೆಂದರೆ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಅಂತೇಳಿ ಘಟಕ ಪರೀಕ್ಷೆ ಅಂತ. ಇದರ it is nothing but unit test ಅಂತ ನಾವು ಕರಿಬೋದಾಗಿದೆ. ಜೊತೆಗೆ ನಾವು 25 ಅಂಕಗಳಿಗೆ ಟೆಸ್ಟನ್ನು ಮಾಡಬೇಕಾಗುತ್ತೆ. 20 ಅಂಕಗಳು ರಿಟರ್ನ್ ಇರುತ್ತೆ ಮತ್ತು 25 ಅಂಕಗಳು ಮರುಸಿಂಚನ ಸಂಬಂಧಪಟ್ಟಂತೆ ಇರುತ್ತೆ ಕ್ವಶನ್ಸು. ಮಕ್ಕಳಿಗೆ ನಮ್ಮ ಕಲಿಕೆ ಖಾತ್ರಿಯನ್ನು ಕಲಿಕೆಯನ್ನು ಖಾತ್ರಿಪಡಿಸ್ಕೊಳ್ತಕ್ಕಂಥದ್ದು ಮುಖ್ಯವಾಗುತ್ತೆ. ಜೊತೆಗೆ ಇದನ್ನು ನಾವು ಪ್ರಶ್ನೆ ಕೋಟಿನ DSERT ವೆಬ್ಸೈಟಲ್ಲಿ ಕೂಡ ಗಮನಿಸಬಹುದಾಗಿದೆ ಸ್ನೇಹಿತರೆ. ಅದನ್ನು ಈಗ ನಾವು ನೋಡೋಣ. ನಾವಿಲ್ಲಿ DSERT ವೆಬ್ಸೈಟನ್ನು ಓಪನ್ ಮಾಡಿದ್ದೇನೆ. ಇಲ್ಲಿ ವೆಬ್ಸೈಟಲ್ಲಿ ನಾವು ಎಲ್ಲಿ ಹೋಗ್ಬೇಕಪ್ಪ ಅಂತಂದರೆ ನೋಡಿ, ಒಂದು ನಿಮಿಷ. ಇಲ್ಲಿ ಗಮನಿಸ್ತಾ ಇದ್ದೀರಾ? ಹಾಂ, ಸೇವೆಗಳು ಮತ್ತು ಯೋಜನೆಗಳು ಅಂತ ಬರುತ್ತಲ್ಲ, ಈ ಒಂದು ಬಾಕ್ಸಲ್ಲಿ ಪಾಠ ಆಧಾರಿತ ಮೌಲ್ಯಾಂಕನ ಸಾಮಗ್ರಿ ಅಂತ ಕಾಣ್ತಿದೆ ನೋಡಿ. ಅದನ್ನು ಕ್ಲಿಕ್ ಮಾಡ್ತಾಯಿದ್ದೀನಿ. ಗಮನಿಸ್ತಾ ಇದ್ದೀರಾ ನೀವೀಗ? ಇಲ್ಲಿ ಪ್ರತಿಯೊಂದು ಪಾಠಕ್ಕೂ ಅನುಗುಣವಾಗಿ ಇಲ್ಲಿ 1ನೇ ತರಗತಿ, 2ನೇ ತರಗತಿ, 3ನೇ ತರಗತಿ, 4, ಒಟ್ಟಲ್ಲಿ 10ನೇ ತರಗತಿವರೆಗೂ ಕೂಡ ಪಾಠ ಆಧಾರಿತ ಮೌಲ್ಯಾಂಕನ ಸಾಮಗ್ರಿ ಅಂದರೆ ಈ ಪ್ರಶ್ನೆ ಕೋಟಿ ಏನು ಕ್ವಶನ್ ಬ್ಯಾಂಕ್ ಅಂತ ಕರಿತೀವಲ್ಲ ಅದನ್ನು ಸಿದ್ಧಪಡಿಸಲಾಗಿದೆ. ಇದನ್ನು ನಾವು ಡೌನ್ಲೋಡ್ ಮಾಡಿಕೊಂಡು ನಮ್ಮ ಮಕ್ಕಳಿಗೆ ಟೆಸ್ಟನ್ನು ಮಾಡ್ಬೋದಾಗಿ ಸ್ನೇಹಿತರೆ. ಇಲ್ಲಿ 1ನೇ ತರಗತಿಗಳಿದ್ದಾವೆ. ನಾವು ಉದಾಹರಣೆ 7ನೇ ತರಗತಿದು ಓಪನ್ ಮಾಡ್ತಿದ್ದೀವಿ ನೋಡಿ, ಕಾಣ್ತಾ ಇದ್ದೀರಲ್ಲ. 7ನೇ ತರಗತಿ ಉದಾಹರಣೆ 7ನೇ ಕ್ಲಾಸ್ ಕನ್ನಡ ಇದೆ, ಇಂಗ್ಲೀಷ್ ಇದೆ, ಹಿಂದಿ ಇದೆ, ಕನ್ನಡ ಮಾಧ್ಯಮ ಎಲ್ಲ ಇದೆ. ಇವನ್ನ ನಾವು ಈಗ ಓಪನ್ ಮಾಡೋಣ. PDF ಕೂಡ ಇದೆ. ಕನ್ನಡ ಓಪನ್ ಆಗ್ತಿದೆ ನೋಡಿ.
ಡೌನ್ಲೋಡ್ ಆಗ್ತಾಯಿದೆ. ಎಸ್, ಡೌನ್ಲೋಡ್ ಆಯ್ತು ನೋಡಿ. ಇದು ಏನಪ್ಪ ಅಂತಂದರೆ 7ನೇ ತರಗತಿ ಸಂಬಂಧಪಟ್ಟಂತೆ ಕನ್ನಡ ವಿಷಯದ ಕ್ವಶನ್ ಪೇಪರ್ ಇದು. ಈಗ ನಾವು ಮಕ್ಕಳಿಗೆ ಏನು ಪಾಠ ಮಾಡಿರ್ತೀವಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಏನು ಟೆಸ್ಟ್ ಮಾಡಬೇಕಲ್ಲ, ಯೂನಿಟ್ ಟೆಸ್ಟು 25 ಮಾರ್ಕ್ಸಿಗೆ ಮಾಡಬೇಕಾಗಿದೆ. ಅದ್ರ ಬಗ್ಗೆ ಈಗ ಸಂಪೂರ್ಣವಾಗಿ ಒಂದು ಮಾಹಿತಿಯನ್ನು ನೀಡಿರ್ತಕ್ಕಂಥದ್ದನ್ನು ನಾವು ಈ PDF ಅಲ್ಲಿ ಗಮನಿಸ್ತಾ ಇದ್ದೀವಿ. ನೋಡಿ ಮುಂದೆ ಇದಕ್ಕೆ ನೋಡಿ, ನಾವು ಏನು ಮಕ್ಕಳಿಗೆ ಪಾಠ ಮಾಡ್ತೀವಲ್ಲ, ಆ ಪಾಠದ ಪರಿವಿಡಿಯಲ್ಲಿ ಕೊಟ್ಟಿದ್ದಾರೆ. ಒಂದನೇ ಪಾಠ ಗೊತ್ತಲ್ಲ, ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು, ಸೀನಾ ಸೆಟ್ಟರು ನಮ್ಮ ಟೀಚರು, ಈ ರೀತಿಯಲ್ಲಿ ಎಲ್ಲ ಪಾಠಗಳನ್ನು ಕೊಟ್ಟಿದ್ದಾರೆ. ಮತ್ತು ಪದ್ಯಗಳನ್ನು ಕೂಡ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಇಲ್ಲಿ ಮಾದರಿ ಉತ್ತರಗಳನ್ನು ಕೂಡ ಕೊಟ್ಟಿದ್ದಾರೆ. ನೋಡಿ, ಈಗ ಯಾವ ರೀತಿ ಕಲಿಕಾ ಫಲವನ್ನು ಯಾವ ರೀತಿ ಇದೆ, ಪಾಠದ ಶೀರ್ಷಿಕೆಯನ್ನು ಎಲ್ಲವನ್ನು ಕೊಟ್ಟಿದ್ದಾರೆ. ನಾವೇನು ರೆಡಿ ಮಾಡಬೇಕಾಗಿಲ್ಲ, ಇದನ್ನೆಲ್ಲ ಸಿದ್ಧತೆಯಲ್ಲಿ ಮಾಡಿ ನಮಗೆ DSERT ತಲುಪಿಸಿದೆ. ಈಗ ಒಂದನೇ ಪಾಠದಲ್ಲಿ ಪ್ರಶ್ನೆಗಳು ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನು ಇಲ್ಲಿ ಕಲಿಕಾ ಫಲ ಮತ್ತು ಯಾವ ರೀತಿಯಲ್ಲಿ ಮಾನದಂಡಗಳಿಗೆ ಕ್ಲಿಷ್ಟತೆಯ ಮಟ್ಟ, ಉದ್ದಿಷ್ಟಗಳು, ಪ್ರಶ್ನೆಗಳ ಸ್ವರೂಪ ಆಧಾರಿತವಾಗಿ ಪ್ರಶ್ನೆಗಳನ್ನು ತಯಾರು ಮಾಡಲಾಗಿದೆ ಅಂತಕ್ಕಂಥದ್ದನ್ನು ಇಲ್ಲಿ ತಿಳಿಸ್ತಿದ್ದಾರೆ. ಒಂದನೇದು ನೋಡಿ, ಇಲ್ಲಿ ಹೊಂದಿಸಿ ಬರೆಯಿರಿ, ಕೆಳಗಿನ ಪದಗಳಿಗೆ ಅರ್ಥ ಬರೆಯಿರಿ. ಅದೇ ರೀತಿಯಲ್ಲಿ ಇಲ್ಲಿ ಆವರಣದಲ್ಲಿ ಸೂಚಿಸಿದಂತೆ ಉತ್ತರಿಸಿ, ಒಂದು ವಾಕ್ಯದಲ್ಲಿ ಉತ್ತರಿಸಿ, ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ, ಈ ರೀತಿಯಲ್ಲಿ ವಿವರವಾಗಿ ಇಲ್ಲಿ ಪಾಠಕ್ಕೆ ಅನುಗುಣವಾಗಿ ಪ್ರಶ್ನೆ ಪತ್ರಗಳನ್ನು ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಎರಡನೇ ಪಾಠ ಗಮನಿಸಿ, ಸೀನಾ ಸೆಟ್ಟರು ನಮ್ಮ ಟೀಚರು. ಪ್ರತಿಯೊಂದು ಪಾಠಕ್ಕೂ ಕೂಡ ಇಲ್ಲಿ ಪ್ರಶ್ನೆ ಪತ್ರಿಕೆಗಳನ್ನು ಸಿದ್ಧಪಡಿಸಿದ್ದಾರೆ. ಇದನ್ನು ಬಳಸ್ಕೊಂಡು ನಾವು ಮಕ್ಕಳಿಗೆ ನಾವು ಟೆಸ್ಟನ್ನು ಮಾಡೋದ್ರ ಮುಖಾಂತರ ಮಕ್ಕಳ ಕಲಿಕೆಯನ್ನು ಇಂಪ್ರೂವ್ ಮಾಡಬಹುದಾಗಿದೆ ಸ್ನೇಹಿತರೆ. ಹಾಗಾಗಿ ಇದನ್ನು ಬಳಸ್ಕೊಂಡು ಖಂಡಿತ ನಾವು LBAನ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಖಂಡಿತ ಯಶಸ್ವಿಯಾಗಿ ಮಾಡ್ಬೋದಾಗಿದೆ. ಎಲ್ಲ ರೆಡಿಮೇಡ್ ಫಿಡ್ ಇದೆ. ಇದನ್ನು ಶಿಕ್ಷಕರು ನಾವು ಅಪ್ಡೇಟ್ ಆಗಿ ಚೆನ್ನಾಗಿ ಬಳಸ್ಕೊಂಡ್ರೆ ಖಂಡಿತ ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಮಕ್ಕಳು ಅಭಿವೃದ್ಧಿ ಆಗ್ಬೋದು ಅಂತಕ್ಕಂಥದ್ದು ಹೇಳ್ತಾ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಏನಂತಂದರೆ LBA ಅಂದ್ರೇನು, ಲೆಸನ್ ಬೇಸ್ಡ್ ಅಸೆಸ್ಮೆಂಟು ಅಂದರೆ it is nothing but unit test. ಮಕ್ಕಳಿಗೆ ಪಾಠ ಮಾಡಿದ ಮೇಲೆ ಟೆಸ್ಟ್ ಮಾಡ್ತಕ್ಕಂಥ ಉದ್ದೇಶ ಯಾಕೆ ಮಾಡಿದ್ರು ಅಂತಕ್ಕಂಥದ್ದು, ಮತ್ತು ಸ್ವರೂಪ ಏನು, ಮತ್ತು ಯಾವ ರೀತಿಯಲ್ಲಿ ಪ್ರಶ್ನೆ ಪತ್ರಿಕೆಗಳನ್ನು ಡೌನ್ಲೋಡ್ ಮಾಡ್ಕೊಳ್ಬೋದಾಗಿದೆ ಅಂತಕ್ಕಂಥದ್ದನ್ನು ನಾವೀಗ ತಿಳ್ಕೊಂಡಿದ್ದೀವಿ. ಡೌನ್ಲೋಡ್ ಮಾಡ್ಕೊಳ್ಬೋದು ಏನಿಲ್ಲ, DSERT website ಹೊಡೆದ್ರೆ ಸಾಕು, ಖಂಡಿತ ಎಲ್ಲ ಮಾಹಿತಿಗಳು ಸಿಗ್ತವೆ. ಖಂಡಿತ ನೀವು ಕೂಡ ಇದನ್ನು ಬಳಸ್ಕೊಂಡು ಮಕ್ಕಳ ಕಲಿಕೆಗೆ ಅಭಿವೃದ್ಧಿ ಮಾಡಿ, ಮಕ್ಕಳ ಕಲಿಕೆಯನ್ನು ಚೆನ್ನಾಗಿ ಮಾಡಿ ಅಂತ ಹೇಳ್ತಾ ಶುಭ ಕೋರುತ್ತಾ ನಾನು ಈ ವಿಡಿಯೋ ಮುಗಿಸ್ತೀನಿ ಸ್ನೇಹಿತರೆ. ಕಾಲಕಾಲಕ್ಕೆ ಎಲ್ಲ ಮಾಹಿತಿಗಳ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.